EMI ಪಾವತಿಸ್ತೇನೆ ಎಂದು ಭರವಸೆ ನೀಡಿ ಮೊಬೈಲ್ ಖರೀದಿಸಿದ್ದೀರಾ? ಆ ಸಾಲವನ್ನ ಕಟ್ಟದೆ ಓಡಾಡ್ತಿದ್ದೀರಾ? ಹಾಗಿದ್ರೆ ನಿಮ್ಮ ಮೊಬೈಲ್ ಫೋನ್ ಲಾಕ್ ಆಗಬಹುದು. ಭಾರತದಲ್ಲಿ ಮಾರಾಟವಾಗುವ ಮೊಬೈಲ್ ಫೋನ್ ಸೇರಿದಂತೆ ಗ್ರಾಹಕ ಬಳಕೆಯ ಎಲೆಕ್ಟ್ರಾನಿಕ್ ಉಪಕರಣಗಳ ಪೈಕಿ ಮೂರನೇ ಒಂದರಷ್ಟನ್ನ ಜನರು EMI ಮೂಲಕವೇ ಖರೀದಿಸ್ತಾರೆ. ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದು, ನೂರ ಹದಿನಾರು ಕೋಟಿ ಮಂದಿ ಮೊಬೈಲ್ ಸಂಪರ್ಕ ಪಡೆದಿದ್ದಾರೆ. ಹಲವು ಮಂದಿ ಕಂತಿನಲ್ಲಿ ತೀರಿಸೋದಾಗಿ ಮೊಬೈಲ್ ಖರೀದಿಸ್ತಾರೆ. ಆದ್ರೆ ಸಕಾಲಕ್ಕೆ ಪಾವತಿಸೋದೇ ಇಲ್ಲ. ಅಂತಹ ಪದ್ಧತಿಗೆ ಕಡಿವಾಣ ಹಾಕಲು ಆರ್ಬಿಐ ಮುಂದಾಗಿದೆ. ಸಾಲ ಮರು ಪಾವತಿಸದ ಗ್ರಾಹಕರ ಮೊಬೈಲ್ ಫೋನ್ಗಳನ್ನ ಲಾಕ್ ಮಾಡುವ ಅವಕಾಶವನ್ನ ಸಾಲದಾತ ಸಂಸ್ಥೆಗಳಿಗೆ ನೀಡಲು ಮುಂದಾಗಿದೆ. ಇಎಂಐನಲ್ಲಿ ಮೊಬೈಲ್ ಖರೀದಿಸಿ ಕಂತು ಕಟ್ಟದವರ ಮೊಬೈಲ್ ಫೋನ್ಗಳನ್ನ ಸಾಲದಾತ ಕಂಪನಿಗಳು ಈ ಹಿಂದೆ ಲಾಕ್ ಮಾಡ್ತಿದ್ವು. ಮೊಬೈಲ್ ಸಾಲ ನೀಡುವಾಗಲೇ ಗ್ರಾಹಕನ ಮೊಬೈಲ್ನಲ್ಲಿ ಆಪ್ ಒಂದನ್ನ ಇನ್ಸ್ಟಾಲ್ ಮಾಡಿ ಸಾಲ ಕಟ್ಟದೇ ಇದ್ದಾಗ ಅದರ ಮೂಲಕ ಫೋನ್ ಲಾಕ್ ಮಾಡ್ತಿದ್ವು. ಆದ್ರೆ ಇದಕ್ಕೆ ಆರ್ಬಿಐ ಕಳೆದ ವರ್ಷ ತಡೆಯೊಡ್ಡಿತ್ತು. ಇದೀಗ ಸಾಲಗಾರ ಕಂಪನಿಗಳ ಜೊತೆ ಸಮಾಲೋಚನೆ ನಡೆಸಿ ತನ್ನ ನ್ಯಾಯಯುತ ಅಭ್ಯಾಸ ಸಂಹಿತೆಗಳನ್ನ ಕೆಲ ತಿಂಗಳಲ್ಲೇ ಮಾರ್ಪಡಿಸಲು ಆರ್ಬಿಐ ಮುಂದಾಗಿದೆ. ಫೋನ್ ಲಾಕಿಂಗ್ ವ್ಯವಸ್ಥೆ ಕುರಿತು ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಲಿದೆ.